ಪ್ರಿಯ ವೀಕ್ಷಕರೇ, alemarimanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾನು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಸಾಗ್ಯ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಸಿದ್ದರಾಮ ಅನ್ನತಕ್ಕಂಥ ರೈತರು ಕಳೆದ ಬಾರಿ ಮೂರು ಎಕರೆ ಶುಂಠಿಯನ್ನು ಹಾಕಿ ಅದರಲ್ಲಿ ಅರುವತ್ತು ಲಕ್ಷ ರೂಪಾಯಿಗಳಷ್ಟು ಲಾಭವನ್ನು ನೋಡಿದ್ದಾರೆ. ಅದೇ ಆಸೆ ಮೇಲೆ, ಅದೇ ಒಂದು ಟ್ರೆಂಡ್ನಲ್ಲಿ ಈ ಬಾರಿ ಆರು ಎಕರೆ ಪ್ರದೇಶಕ್ಕೆ ಶುಂಠಿಯನ್ನು ಹಾಕಿ ಭಾಳ ಅಚ್ಚುಕಟ್ಟಾಗಿ ಬೆಳೆದಿದ್ದಾರೆ. ಆದರೆ ಈ ವರ್ಷ ರೇಟು ಗಣನೀಯವಾಗಿ ಕಡಿಮೆಯಾಗಿರ್ತಕ್ಕಂಥದ್ದು ಮಾರ್ಕೆಟಲ್ಲಿ ಕಂಡುಬಂದಿದೆ ಸ್ನೇಹಿತರೆ. ಆದರೂ ಕೂಡ ಒಂದು ಎಕರೆ ಶುಂಠಿ ಬೆಳಿಬೇಕಾದ್ರೆ ಕಡಿಮೆ ಅಂತ ಹೇಳಿದ್ರು ಎರಡರಿಂದ ಮೂರು ಲಕ್ಷ ರೂಪಾಯಿಯಷ್ಟು ಬೇಕೇ ಬೇಕಾಗುತ್ತೆ. ಕೆಲವೊಂದು ಸಾರಿ ಭಾಳಷ್ಟು ರೈತರಿಗೆ ಕೈ ಕಚ್ಚುತ್ತೆ, ಅಸಲಿಗಿಂತ ಒಳಗಡೆ ಬಂದ್ಬಿಡುತ್ತೆ, ಅಂಥ ಸಂದರ್ಭಗಳು ಉಂಟಾಗುತ್ತೆ. ಈ ಶುಂಠಿಯಿಂದ ಎಷ್ಟು ಅಧಿಕವಾದ ಲಾಭವನ್ನು ಟೈಮ್ನಲ್ಲಿ ಕಾಣ್ಬೋದೋ ಅಷ್ಟೇ ಪ್ರಮಾಣದಲ್ಲಿ ಒಳಗೆ ಬರ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಅಂಥ ಒಬ್ಬರು ರೈತರು ಇಲ್ಲಿದ್ದಾರೆ. ಇವ್ರ ಪ್ಲಾಟ್ಗೆ ಹೋಗಿ ಯಾವ ರೀತಿ ಎಲ್ಲ ಬೇಸಾಯ ಮಾಡಿದ್ದಾರೆ, ಹೇಗೆ ಅನ್ನುವಂಥದ್ದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದೆಲ್ಲಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ನೋಡ್ತಾ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಡ್ತೀನಿ ಸ್ನೇಹಿತರೆ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸಿದ್ದರಾಮು ಅಂತ ಸರ್.
ಯಾವೂರು ಸರ್ ಇದು?
ನಮ್ದು ವಿಲೇಜ್ ಬಂದು ಗುಡಿ ಸರ್ಗೂರು.
ಹ್ಞೂ.
ಆ, ಶುಂಠಿ ಲ್ಯಾಂಡ್ ಇರೋದು ಸಾಗ್ಯ ಅಂತ.
ಈಗ ಈ ಶುಂಠಿ ಲ್ಯಾಂಡ್ ಇದೆಯಲ್ಲ, ಇದು ಯಾವ ಸಾಗ್ಯನಾ ಸರ್?
ಹೌದು, ಸಾಗ್ಯ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಹೌದು.
ನೀವು ಅಲ್ಲಿಗೆ ನಿಮ್ಮೂರಿಗೂ ಇಲ್ಲಿಗೂ ಎಷ್ಟು ದೂರ ಆಗುತ್ತೆ ಸರ್?
ಒಂದ್ ನಾಲ್ಕು ಕಿಲೋಮೀಟರ್ ಆಗುತ್ತೆ ಸರ್.
ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸರ್.
ಹೌದು
ಇದು ನಿಮ್ಮದೇನಾ ಲ್ಯಾಂಡು?
ಸರ್. ಇಲ್ಲ ಸರ್, ಬೇರೆಯವ್ರದ್ದು, ನಾವು ಲೀಸ್ಗೆ ಮಾಡ್ಕೊಂಡಿದೀವಿ.
ಹಾಂ, ಲೀಸಿಗೆ ಮಾಡ್ಕೊಂಡಿದ್ದೀರಾ? ಎಷ್ಟು ಎಕರೆ ಇದೆ ಸರ್ ಲೀಸ್ ಮಾಡ್ಕೊಂಡಿದ್ದೀರಾ?
ಹೌದು. ಇದು ಆರು ಎಕರೆ ಇದೆ ಸರ್.
ಈಗ ಆರು ಎಕರೆನಲ್ಲೂ ಇಲ್ಲಿ ಹಾಕಿದ್ರಲ್ಲ, ಇದು ಯಾವ ಬೆಳೆ ಸರ್ ಇದು?
ಸರ್ ಶುಂಠಿ ಸರ್, ಶುಂಠಿ.
ಶುಂಠಿ.
ಹ್ಮ್.
ಶುಂಠಿ ಆರು ಎಕರೆಗೂ ಹಾಕಿದ್ದೀರಿ ಸರ್?
ಹೌದು.
ಇದು ಮೊದಲನೇ ಸರಿ ಬೆಳೆ ಬೆಳೀತಾ ಇದ್ದೀರಾ ಅಥವಾ ಹಿಂದೆ ಏನಾದ್ರು ಬೆಳೆದ ಅನುಭವ ಇದೆಯಾ ಸರ್?
ಇಲ್ಲ ಸರ್, ಒಂದ್ ಆರು ವರ್ಷದಿಂದ ಮಾಡ್ತಾ ಇದ್ದೀನಿ.
ಆರು ವರ್ಷದಿಂದಲೂ ಮಾಡ್ತಾ ಇದ್ದೀರಾ?
ಹೌದು.
ಅಂದ್ರೆ ಇದು ಆರನೇ ಬೆಳೆನಾ ಸರ್?
ಹೌದು
ಲಾಸ್ಟ್ ಲಾಸ್ಟ್ ಇಯರ್ ಎಷ್ಟು ಎಕರೆಗೆ ಹಾಕಿದ್ರಿ?
ಸರ್, ಮೂರ್ ಎಕರೆಗೆ ಹಾಕಿದ್ದೆ.
ಮೂರು ಎಕರೆಗೆ ಹಾಕಿದ್ರಿ.
ಹೌದು
ಮೂರು ಎಕರೆ ಅಂದ್ರೆ ಎಷ್ಟು ಚೀಲ ಬಿತ್ತನೆ ಹಾಕಿದ್ರಿ ಸರ್?
ಸರ್, ಮೂರ್ ಎಕರೆಗೆ ಅಂದ್ರೆ ಒಂದ್ ಎಪ್ಪತ್ತೈದು ಬ್ಯಾಗ್ ಹಾಕಿದ್ದೆ.
ಎಪ್ಪತ್ತೈದು ಬ್ಯಾಗ್ ಹಾಕಿದ್ರಿ.
ಅರವತ್ ಕೆಜಿ ಮೂಟೆ, ಎಪ್ಪತ್ತ ಇಪ್ಪ ಎಪ್ಪತ್ತೈದು ಮೂಟೆ ಹಾಕಿದ್ದೆ.
ಹಾ ಹಾ, ಎಪ್ಪತ್ತೈದು ಮೂಟೆ ಹಾಕಿದ್ರಿ.
ಹೌದು
ಬಿತ್ತನೆ ಎಲ್ಲ ಎಲ್ಲಿಂದ ತಂದಿದ್ರಿ ಸರ್?
ಸರ್. ಈಗ ನಮ್ದೇ ಇತ್ತು ಸರ್. ನಾನು ಆರು ವರ್ಷದಿಂದ ಮಾಡ್ತಾ ಇದ್ದೀನಲ್ವಾ, ನಮ್ದೇ ಬೀಜ ಆರೋಗ್ಯವಾಗದೆ, ಅದಕ್ಕೋಸ್ಕರ ಇದನ್ನೇ ಹಾಕೊಂಡಿದ್ದೀನಿ.
ಹಾ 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 ಹಾ. ಓ, ನಿಮ್ಮ ಬೀಜಗಳೇ ಚೆನ್ನಾಗಿರೋದ್ರಿಂದ ಅದನ್ನೇ ಬಿತ್ತನೆ ಮಾಡಿಕೊಡ್ರಿ.
ಹೌದು. ಹೌದು.
ಸರಿ, ಇದು ಯಾವ ತಳಿ ಶುಂಠಿ ಸರ್ ಇದು?
ಸರ್, ರಿಯೋಡಿ ಜಿನೈರೋ ಅಂತ.
ರಿಯಡಿ ಜಿನೆರೋ.
ಹೌದು.
ಓ ಸರಿ ಸರಿ ಸರ್. ಅಂದರೆ ಲಾಸ್ಟ್ ಟೈಮು ಏನಿತ್ತು ಸರ್ ರೇಟು?
ಸರ್, ಆರು ಸಾವಿರ ರೂಪಾಯಿ ಇತ್ತು
ಹ್ಞೂ ಹ್ಞೂ
ಮಾರ್ಕೆಟು. ನಾವು ಬಿತ್ತನೆ ಬೀಜಕ್ಕೂ ಕೊಟ್ಟು, ಹಂಗಾಗಿ ಒಂದ್ ಏಳುವರೆ ಸಾವಿರ ರೂಪಾಯಿ ಕೊಟ್ಟೆ ಸರ್ ಬ್ಯಾಗು.
ಹ್ಞೂ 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 ಬಿತ್ತನೆ ಬೀಜಕ್ಕೆ ಏಳುವರೆ ಕೊಟ್ರಿ.
ಹಾ, ಮಾರ್ಕೆಟ್ಗೆ ಆರು ಸಾವಿರ.
ಮಾರ್ಕೆಟಲ್ಲಿ ಆರು ಸಾವಿರ ನಡೀತಾ ಇತ್ತು.
ಹೌದು.
ಅಂದರೆ ಒಳ್ಳೆ ರೇಟೇ ಸಿಕ್ಕಿದೆ ಸರ್ ಲಾಸ್ಟ್ ಟೈಮು.
ಹೌದು ಸರ್, ಚೆನ್ನಾಗಾಯ್ತು.
ಹಿಂದೆ ಎಲ್ಲ ಆರು ವರ್ಷದಲ್ಲಿ ಯಾವಾಗಾರು ಈ ರೇಟ್ ಸಿಕ್ಕಿತ್ತಾ?
ಹೋದ ವರ್ಷ ಸಿಕ್ಕಿತ್ತು ಸರ್.
ಹೋದ ವರ್ಷ ಹಾಕಿತ್ತು, ಅದರಿಂದ ಎಲ್ಲ ಅಂತ ಸಿಗಿ ಅಂದರೆ ಅವಾಗೇನು ನಿಮಗೆಲ್ಲ ಅಸಲು ಅಸಲು ಮೇಂಟೈನ್ ಆಯಿತು.
ಹೌದು. ಇಲ್ಲ ಸರ್, ಸಿಗ್ಲಿಲ್ಲ. ಒಂದ್ ಎರಡ್ ಸಾವಿರದ ಒಳಗಡೆನೆ ಇಲ್ಲ. ಲಾಭ ಇರ್ಲಿಲ್ಲ, ಆಗ್ಲಿಲ್ಲ. ಹೌದು.
ಹಾಂ ಹಾಂ. ಈ ವರ್ಷ ಏನಿದೆ ಸರ್ ರೇಟು?
ಈ ವರ್ಷ ಸರ್ ಒಂದೂವರೆ ಸಾವಿರ ಇದೆ.
ಹ್ಞೂ
ಆ, ನೋಡುವ, ಈಗ ಬಿತ್ತನೆ ಬೀಜಕ್ಕೆಲ್ಲ ನಮ್ದೆಲ್ಲ ಬಂದ್ ನೋಡ್ಕೋಗಿ ಚಾಯ್ಸ್ ಮಾಡಿದಾರೆ. ಒಂದ್ ಎಪ್ಪತ್ ಪರ್ಸೆಂಟ್ ಅಲ್ಲಿ ಬುಕ್ಕಿಂಗ್ ಮಾಡವ್ರೆ.
ಹಾಂ ಹಾಂ ಹಾಂ.
ಆ, ಬಿತ್ತನೆ ಬೀಜಕ್ಕೆ ಅರಸೀಕೆರೆ ಅವರು, ಪಿರಿಯಾಪಟ್ಟಣ, ಹುಣಸೂರವರು ಎಲ್ಲ ಬಂದು.
ಯಾವುದು ನಿಮ್ಮದು ಇದು ಬಿತ್ತನೆ ಬೀಜಗಳನ್ನ? ಹಾಂ ಹಾಂ. ಸರ್, ಈಗ ಇಲ್ಲಿ ಆರು ಎಕರೆ ಇದೆಯಲ್ವಾ, ಆರು ಎಕರೆನಲ್ಲಿ ನಿಮಗೆ ಅಂದಾಜು ಎಷ್ಟು ಮೂಟೆ ಬರ್ಬೋದು ಸರ್ ಇದರಲ್ಲಿ?
ಹಾ. ಹೌದು. ಹಾ. ಒಂದ್ ಎರಡ್ ಸಾವಿರ ಮೂಟೆ ಹಾಕೊಂಡಿದ್ದೀನಿ ಸರ್.
ಎರಡು ಸಾವಿರ ಮೂಟೆ.
ಹೌದು.
ಲಾಸ್ಟ್ ಟೈಮ್ ಹಾಕಿದ್ರಲ್ಲ, ಅವಾಗ ಎಷ್ಟು ಸಾವಿರ ಮೂಟೆ ಸಿಕ್ಕಿತ್ತು ಸರ್?
ಸರ್, ಹೋದ್ ಸತಿ ಒಂದ್ ಸಾವಿರ ಮೂಟೆ ಆಗಿತ್ತು.
ಒಂದು ಸಾವಿರ ಮೂಟೆ ಆಗಿತ್ತು.
ಹೌದು.
ಈ ಸರಿ ಡಬ ಎರಡು ಸಾವಿರ ಆಗ್ಬೇಕಾದ್ರೆ ಕಾರಣ ಸರ್?
ಈಗ ಡಬಲ್ ಪ್ಲಾಂಟೇಶನ್ ಮಾಡಿದ್ದೇನಲ್ಲ ಹೋದ್ ವರ್ಷ.
ಓ, ಅವಾಗ ಮೂರು ಎಕರೆಗೆ ಹಾಕಿದ್ರಾ?
ಈಗ ಆರು ಎಕರೆ ಹಾಕಿದ್ದೀನಿ.
ಓ, ಆರು ಎಕರೆಗೆ ಹಾಕಿದ್ರಿ.
ಹೌದು.
ಹಂಗಾರೆ ಎರಡು ಸಾವಿರ ಚೀಲ ಅಂತ ಹೇಳಿದ್ರೆ ಆ, ಹಂಗಾದ್ರೆ ಅಷ್ಟಕ್ಕೆಲ್ಲ ಬಿತ್ತನೆ ಬೀಜಗಳಿಗೆ ಬುಕ್ ಆಗಿದೆಯಾ ಸರ್?
ಹೌದು. ಆ, ಈಗ ಎಪ್ಪತ್ ಪರ್ಸೆಂಟ್ ಆಗಿದೆ ಸರ್.
ಎಪ್ಪತ್ತು ಪರ್ಸೆಂಟ್ ಆಗಿದೆ.
ಇನ್ ಮೂವತ್ ಪರ್ಸೆಂಟ್ ಅದೇ, ಇನ್ನು ಎಲ್ಲ ಫೋನ್ ಮಾಡ್ತಾವ್ರೆ.
ಹಾಂ ಹಾಂ.
ನೋಡುವ, ಯಾರು ಮುಂದೆ ಅವಕಾಶ ಬರುತ್ತೆ ಅವ್ರಿಗೆ ಚಾರ್ಜ್.
ಹೌದಾ?
ಹೌದು.
ಏನು ಈಗ ಬಿತ್ತನೆ ಬೀಜ ಚೆನ್ನಾಗಿದ್ರೆ ಅಲ್ವಾ ಸರ್ ಜನ ತಗೊಳ್ಳೋದು?
ಹೌದು ಹೌದು, ಚೆನ್ನಾಗದೆ. ಎಲ್ಲ ಓಕೆ ಮಾಡ್ಕೊ ಹೋಗವ್ರೆ ಸರ್, ಬುಕ್ ಮಾಡವ್ರೆ.
ಹೌದಾ?
ಹಾ.
ಏನು ಇದಕ್ಕೆ ಕೊಳೆ ರೋಗ ಮತ್ತೊಂದು ಏನೂ ಆಗಿಲ್ಲ?
ಯಾವುದೇ ಡಿಫಿಷಿಯನ್ಸಿ ಏನ್ ತೊಂದ್ರೆ ಇಲ್ಲ ಸರ್. ಏನು ಆಗಿಲ್ಲ. ನೀವು ಪ್ಲಾಟ್ ನೋಡಿದ್ರೆ ಗೊತ್ತಾಗುತ್ತಲ್ವಾ?
ವಿಲ್ಟು ಗಿಲ್ಟು ಯಾವುದು ಕಾಣಿಸ್ತಾ? ಹಾ, ಹೌದು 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 ಹೌದು.
ಹೌದು.
ಈ ಪ್ಲಾಟ್ ನೋಡಿದ್ರೆ ಗೊತ್ತಾಗುತ್ತೆ.
ಹಾ.
ಇದೆಲ್ಲ ಎಲೆ ಗರಿ ಎಲ್ಲ ಒಣಗ್ತಾ ಇರೋದು, ಇದು ಹಣ್ಣಿಗೆ ಬಂದಿದೆ.
ಸರ್, ಈಗ ಅಲ್ಲಿ ಇದು ಪ್ರೌಢಾವಸ್ಥೆಗೆ ಬಂದಿರೋದ್ರಿಂದ ಆ, ಹಂಗಾಗದ ಅಷ್ಟೇ ಸರ್, ಏನಿಲ್ಲ.
ಹಾ ಹಾ, ಹಣ್ಣಿಗೆ ಬಂದಿದೆ.
ಹೌದು. ಹಾ ಸರ್, ಹೇಳಿ.
ಈಗ ಇದು ಹಣ್ಣಿಗೆ ಬಂದಿರೋದ್ರಿಂದ.
ಹಾ ಹಾ ಈಗ ಅಲ್ಲಿ ಏಜಿಗೆ ಬಂದದೆ ಇದು.
ಹಾ ಹಾ
ಆ, ಇವಾಗ ಬೇಕಾದ್ರೆ ಅವ್ರೇ ಎಷ್ಟ್ ಮಾಡ್ಬೋದಾಯ್ತು ರೇಟ್ ಇದ್ದಿದ್ರೆ.
ಹಾ ಹಾ.
ಈಗ ಹಂಗಾಗಿ ನಾನು ಸ್ವಲ್ಪ ಲೇಟ್ ಮಾಡ್ತಾ ಇದೀನಿ.
ಈಗ ಹಾರ್ವೆಸ್ಟ್ ಮಾಡೋದು ಏನು ಒಂದು ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ತಗೋತೀರಾ?
ಈಗ ಇವತ್ತೇ ಮಾಡ್ಬೋದು ಸರ್ ರೇಟ್ ಬಂದ್ರೆ.
ಹಾ ಹಾ ಹಾ
ಆ, ನಾವು ಬಿತ್ತನೆ ಬೀಜಕ್ಕೆ ಕೊಡ್ತಾ ಇರೋದ್ರಿಂದ ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ. ಈಗ ಬಂದಂಗ್ ಬಂದಂಗೆ ನೀವು ತೆಗೆದು ತೆಗೆದು ಕೊಟ್ಬಿಡ್ತೀರಾ ಅಥವಾ ತೆಗೆದು ಮೂಟೆಲಿ ಹಾಕಿ ಇಟ್ಕೊಂಡು ಇದು ಮಾಡ್ತೀರಾ?
ಹ್ಞೂ ಹ್ಞೂ ಕೊಡ್ತಾ ಇರ್ತೀವಿ. ಏ ಇಲ್ಲ ಸರ್, ಈಗ ಅವ್ರು ಬಂದು ಇಲ್ಲಿ ಪೇಮೆಂಟ್ ಆದ್ಮ್ಯಾಕೆ ಕಿತ್ಕೊಡೋದು.
ಕಿತ್ತು ಕೊಡ್ತೀರಿ.
ಹೌದು.
ಈಗ ಎಪ್ಪತ್ತು ಪರ್ಸೆಂಟ್ ಅಷ್ಟು ಬುಕ್ ಆಗಿದೆ.
ಹೌದು, ಚೆನ್ನಾಗಿದೆಯಲ್ಲ ಸರ್ ಬೀಜ.
ಹಾಂ, ಬೀಜ ಚೆನ್ನಾಗಿರೋದ್ರಿಂದ.
ಆ, ಹಂಗಾಗಿ ಆ ಕಡೆಯಿಂದಾನೇ ಬಂದವರೆಲ್ಲ.
ಹಾಂ ಹಾಂ ಹಾ ಹಾ
ಚೆನ್ನಾಗಿದೆ, ಆರೋಗ್ಯವಾಗದೆ, ಯಾವುದೇ ಡಿಫಿಷಿಯನ್ಸಿ ಇಲ್ಲ.
ಯಾವ ಕಡೆಯಿಂದ ಬಂದಿದ್ದಾರೆ ಸರ್ ಜನಗಳು?
ಹುಣಸೂರು, ಪಿರಿಯಾಪಟ್ಟಣ, ಆ ಕಡೆ ಇನ್ನು ಅರಸೀಕೆರೆ, ಅಲ್ಲಿಂದೆಲ್ಲ ಬಂದವ್ರೆ ಸರ್.
ಹಾ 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 ಸರ್, ಈ ಹುಣಸೂರ್ನಲ್ಲೂ ಕೂಡ ಶುಂಠಿ ಬೆಳೀತಾರಲ್ಲ ಸರ್?
ಅಂದ್ರೆ ಇಷ್ಟು ಕ್ವಾಲಿಟಿ ಆರೋಗ್ಯವಾಗಿಲ್ಲ ಅಂತ ಸರ್ ಹೇಳಿದ್ರು ಅವರು.
ಹಾ ಹಾ ಹಾ
ಚೆನ್ನಾಗದೆ ಅನ್ಬಿಟ್ಟು ಆಯ್ಕೆ ಮಾಡಿದ್ದಾರೆ.
ಹಾ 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 ಈ ಮಟ್ಟದ ಆರೋಗ್ಯ ಇಲ್ಲ, ಚೆನ್ನಾಗಿ ಬಂದಿರೋದ್ರಿಂದ ಒಳ್ಳೆ ಬಿತ್ತನೆ ಬೀಜನ ಆಯ್ಕೆ ಮಾಡ್ಕೋಬೇಕು ಅಂತ ಬಂದಿದ್ದಾರೆ.
ಹಾ ಹಾ ಹೌದು ಸರ್, ಹೌದು.
ಈಗ ಸುಮಾರು ಎಪ್ಪತ್ತು ಶೇಕಡ ಎಪ್ಪತ್ತರಷ್ಟು ಬುಕ್ಕಿಂಗ್ ಆಗಿದೆ, ಇನ್ನೊಂದು ಮೂವತ್ತರಷ್ಟಿದೆ.
ಪರ್ಸೆಂಟ್ ಆಗಿದೆ. ಹೌದು ಹೌದು.
ಅಂದ್ರೆ ಇನ್ನೂ ಒಂದೂವರೆ ತಿಂಗಳು ಎರಡು ತಿಂಗಳು ಆಗೋ ಆಗೋದ್ರಿಂದ ಅಷ್ಟೊತ್ತಿಗೆ ನಿಮಗೆ ಕವರ್ ಆಗುತ್ತೆ, ಕವರ್ ಆಗುತ್ತೆ.
ಹಾ ಹಾ ಹೋಗುತ್ತೆ ಸರ್, ಆಯ್ತದೆ. ಹಾ
ಒಟ್ನಲ್ಲಿ ಯಾವುದು ಕಾಯಿಲೆ ಕಸಾಲೆ ಯಾವುದು ಈ ಕೊಳೆ ರೋಗ ಆಗ್ಬೋದು, ಬೀಟ್ ಆಗ್ಬೋದು, ಯಾವುದು ಕಾಣಿಸ್ಕೊಳ್ಳಿಲ್ವಾ ಸರ್?
ಯಾವುದು ಇಲ್ಲ ಸರ್, ಏನಿಲ್ಲ, ಯಾವುದು ಇಲ್ಲ ಸರ್, ಯಾವುದು ಇಲ್ಲ.
ಹಾ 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 ನಿಮಗೆ ಚೆನ್ನಾಗಿ ಐದಾರು ಸರಿ ಬೆಳೆದಿರೋದ್ರಿಂದ, ಅನುಭವ ಇರೋದ್ರಿಂದ ನೀವು ಯಾವುದೇ ಕಾಯಿಲೆ ಬರ್ದಂಗೆ ಮೇಂಟೈನ್ ಮಾಡಿದಿರಿ.
ಹಾ
ಈಗ ಕಾಯಿಲೆ ಬರ್ದಂಗೆ ಏನೆಲ್ಲ ಕ್ರಮ ತಗೊಂಡಿದ್ರಿ ಸರ್ ನೀವು ಇಲ್ಲಿ?
ಹೌದು ಸರ್, ಹೌದು ಸರ್. ಈಗ ಮೊದಲು ನಾವು ಮೊದಲು ಬೀಜ ಬಿತ್ತನೆ ಬೀಜ ಶುಂಠಿ ಮತ್ತೆ ಭೂಮಿ ಎರಡು ಆಯ್ಕೆ ಮಾಡ್ಕೋಬೇಕು.
ಹ್ಮ್ ಹಾ
ಆರೋಗ್ಯವಾಗಿರೋ ಕಡೆ ಮಾಡ್ಬೇಕು, ಇಳ್ಜಾರ್ ಪ್ರದೇಶ ಆಗ್ಬೇಕು, ಗ್ರಾವೆಲ್ ಮಣ್ಣಿರ್ಬೇಕು.
ಹಾ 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 ಹಾ
ಆ ತರ ಇದ್ರೆ ಅರ್ಧ ಶುಂಠಿ ಬೆಳ್ದಂಗೆ.
ಹಾ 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 ಈಗ ಬಸ್ಗಾಲುವೆಗಳನ್ನ ಚೆನ್ನಾಗಿ ಮಾಡ್ಕೋಬೇಕು ನೀರು ಹೋಗೋದಕ್ಕೆ ಅಂತ ಹೇಳ್ತಾರಲ್ಲ ಸರ್,
ಹೌದು, ಮಾಡಿದೀನಲ್ಲ ಸರ್, ನೋಡಿ ಹಾಗೆ ಇಡೀರಿ ಅದನ್ನ.
ಯಾವ್ದು ಸರ್ ಇದು ಬಸ್ಗಾಲುವೆ ಇದೇನಾ ಸರ್?
ಅದು ಮೇನ್ ಚಾನಲ್, ಇದು ಸಬ್ಬು.
ಹಾ ಹಾ ಇದೇ ಇದೇ ಬಸ್ಗಾಲುವೆ.
ಹಾ ಈ ಕಡೆ ನೋಡಿ ಡೌನ್ ವಾಟ ಕೊಟ್ಟಿದ್ದೀನಿ, ಲೆಫ್ಟ್ ಕೊಡಿರಿ.
ಹಾ, ವಾಟ ಕೊಟ್ಟಿದ್ದೀರಿ ಬಸ್ಗಾಲುವೆ ಈ ಕಡೆ, ಈ ಕಡೆ ಇಲ್ಲೊಂದು ಬಸ್ಗಾಲುವೆ ಮಾಡ್ಕೊಂಡು.
ಹಾ ಹಾ ಮೇನ್ ಇದು.
ಹಾ ಹಾ ಹಾ
ಇಡೀ ಆರು ಎಕರೆ ನೀರೆಲ್ಲ ಇಲ್ಲೇ ಹೋಗ್ಬೇಕಲ್ಲ.
ಇಲ್ಲೇ ಹೋಗ್ಬೇಕು.
ಹಾ
ಏನ್ ಸುಮಾರು ನಾಲ್ಕು ಅಡಿ ಐದು ಅಡಿ,
ಹಾ ಒಂದ್ ಐದ್ ಅಡಿ ಆರ್ ಅಡಿನೇ ಅದ ಎನ್ನಿ.
ಹಾ ಐದಾರು ಅಡಿ ಡೀಪೆ ತೆಗ್ದಿದ್ದೀರಾ.
ಈಗ ಮೊಸರು ಗಾಲ್ವೆನೆ ಮೇನ್ ಸರ್ ಶುಂಠಿಗೆ, ಅದೇ ಮೇನು.
ಹಾ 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 ಈ ಬಸ್ಗಾಲುವೆನೇ ಮೇಯ್ನು.
ಹೌದು, ಇಪ್ಪತ್ ಪರ್ಸೆಂಟ್ ಅದನ್ನು.
ಯಾಕೆ? ಹಾ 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 ಅದಕ್ಕೋಸ್ಕರ ಈಗ ನಿಮ್ಗೆ ಈ ತರ ನೀವು ಬಸ್ಗಾಲುವೆ ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ಯಾವುದೇ ಆರೋಗ್ಯವಾಗಿದೆ, ಯಾವುದೇ ಕಾಯಿಲೆ ಗೀಲೆ ಕಾಣಿಸ್ಕೊಳ್ಳಿಲ್ಲ.
ಹಾ ಆರೋಗ್ಯ ಆಗದೆ, ತೊಂದ್ರೆ ಇಲ್ಲ. ಹೌದು
ಸಾಮಾನ್ಯವಾಗಿ ನೀರ್ ನಿಲ್ದೆ ಹೋದ್ರೆ ಯಾವ ಸಮಸ್ಯೆ ಬರಲ್ಲ.
ಹೌದು ಸರ್, ಹೌದು.
ಈಗ ನೀರ್ ಬೆಳೆದ ನಿಂತ್ಕೊಳ್ದಂಗೆ ಅಲ್ಲಿ ಕೊಳೆ ರೋಗ ಪ್ರಾ ಫಂಗಸ್ಸು ಏನು ಫಾರಂ ಆಗದಂಗೆ ಇರೋದಕ್ಕೆ ನೀವು ಈಗ ಬಸ್ಗಾಲುವೆ ಈ ಮಟ್ಟದಲ್ಲಿ ಮಾಡ್ಕೊಂಡಿದ್ದೀರಿ.
ಹಾ ಹೌದು ಹೌದು
ಸರಿ ಸರ್, ಆ ಕಾರಣದಿಂದಲೇ ಇಲ್ಲ.
ಹೌದು.
ಮತ್ತೆ ನೀವು ಇಲ್ಲಿ ಹಾಕಿದಿರಲ್ಲ ಸರ್ ಬೆಳೆ, ಒಂದೊಂದು ಒಂದೊಂದು ಪಟ್ಟಿನಲ್ಲಿ ಒಂದೊಂದು ಪಟ್ಟಿನಲ್ಲಿ ಎರಡೆರಡು ಲೈನ್ ಹಾಕೊಂಡಿದ್ದೀರಾ, ಎರಡೆರಡು ಸಾಲು ಎರಡೆರಡು ಸಾಲು ಹಾಕೊಂಡಿದ್ದೀರಿ.
ಹೇಳಿ. ಹಾ ಹಾ ಎರಡು ಸರ್, ಎರಡು. ಹಾ ಎರಡೂವರೆ ಅಡಿ ಡಿಫ್ರೆನ್ಸು, ಮೂರ್ ಅಡಿ ಬೆಡ್ಡು, ಎರಡೂವರೆ ಅಡಿ ಬೀಜ ಹಾಕಿದೀವಿ.
ಹಾ ಹಾ ಮೂರಡಿ ಬೆಡ್ಡು, ಎರಡು ಬೆ ಹಾ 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 ಹಾ
ಹಾ ಅದ್ರಲ್ಲಿ ಅರ್ಧ ಅರ್ಧ ಅಡಿ ಹೋಗುತ್ತಲ್ಲ, ಆ ಕಡೆ ಅರ್ಧ ಈ ಕಡೆ ಅರ್ಧ, ಒಂದ್ ಅರ್ಧ ಅಡಿಗೆ ಒಂದ್ ಬೀಜ ಹಾಕಿದೀವಿ, ಎರಡ್ ಲೈನ್ ಹಾಕಿದೀವಿ
ಗಿಡದಿಂದ ಗಿಡಕ್ಕೆ ಎಷ್ಟು ಗ್ಯಾಪ್ ಕೊಟ್ಟಿದ್ದೀರಾ ಸರ್?
ಸರ್. ಅರ್ಧ ಅಡಿ ಅಷ್ಟೇ.
ಅರ್ಧ ಅಡಿ ಅಷ್ಟೇ.
ಹ್ಮ್
ಹಿಂಗೆ ಸಾಲಿಂದ ಸಾಲಿಗೆ ಎಷ್ಟು ಕೊಟ್ಟಿದ್ದೀರಿ?
ಸಾಲಿಗಿಂದ ಸಾಲಿಗೆ ಎರಡೂವರೆ ಅಡಿ.
ಹಾಂ, ಎರಡೂವರೆ ಅಡಿ ಕೊಟ್ಟಿದ್ದೀರಿ.
ಹಾ
ಅದ್ರ ಮಧ್ಯೆ ಒಂದೊಂದು ಪಟ್ಟಿನಲ್ಲಿ ನೀರು ಹೋಗೋದಕ್ಕೆ ಬಸ್ಗ ಸಣ್ಣದು ಏರ್ ಮಡಿ ಮಾಡ್ದಂಗೆ ಮಾಡ್ಕೊಂಡಿದ್ದೀರಿ ನೀರು ಹೋಗುವಂಗೆ.
ಬಸ್ ಈಗ ಸಣ್ಣ ಕಾಲುವೆಗಳು ಮಾಡ್ಕೊಂಡೆ. ಹೌದು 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 ಸರ್.
ಆ ನೀರೆಲ್ಲ ಪಟ್ಟಿನವೆಲ್ಲ ಬಂದು ಈ ಬಸ್ಗಾಲುವೆಲ್ಲಿ ಬಂದು ಹಿಂಗೆ ಹೊರಟೋಗ್ತವೆ.
ಹಾ ಹೌದು
ಈ ತರ ಈ ಬಸ್ಗಾಲುವೆಗಳಲ್ಲಿ ಬಂದು ಹಿಂಗೆ ಹೊರಟೋಗ್ತವೆ, ನೀರೆಲ್ಲ ಬಸ್ದು ಹೋಗುತ್ತೆ.
ಹಾ ಹೌದು
ಈ ಕಾರಣದಿಂದ ನಿಮಗೆ ಯಾವುದು ಈ ತರ ಎಲ್ಲ ಮಾಡ್ಬೇಕಾದ್ರೆ ನಿಮಗೆ ಒಳ್ಳೆ ಅನುಭವ ಇರೋದಕ್ಕೆ ನೀವು ಈ ರೀತಿ ಮಾಡಿರೋದು ಅಂತ ಕಾಣಿಸ್ತದೆ ಸರ್.
ಹೌದು ಸರ್. ಹೌದು ಸರ್, ಹೌದು.
ಯಾಕೆಂದ್ರೆ ಸುಮಾರು ಜನ ರೈತರು ಫೇಲ್ಯೂರ್ ಆಗಿರೋದು ಇದೇ ಕಾರಣದಿಂದ, ಈ ನೀರು ನಿಲ್ಲೋದ್ರಿಂದ.
ಹಾ ಫೇಲ್ಯೂರ್ ಆಗವ್ರೆ. ಹೌದು ಸರ್, ಹೌದು ಸರ್. ಈಗ ಬಿತ್ತನೆ ಬೀಜ ಒಂದು, ಭೂಮಿ ಕ್ವಾಲಿಟಿ ಭೂಮಿ ಇರ್ಬೇಕು.
ಹಾ ಹಾ
ಮೂರನೇದು ಬಸಿಗಾಲುವೆ ಇರ್ಬೇಕು.
ಬಸ್ಗಾಲುವೆ ಇರಬೇಕು, ಮೇಂಟೆನೆನ್ಸ್.
ನಾಲ್ಕನೇದು ಮೇಂಟೆನೆನ್ಸ್, ಯಾವ ಟೈಮ್ಗೆ ಏನ್ ಕೊಡ್ಬೇಕು ಅದನ್ನ ಮೇಂಟೈನ್ ಮಾಡ್ಬೇಕು.
ಹ್ಮ್ ಈಗ ನೀರಾವರಿ ವ್ಯವಸ್ಥೆ ಏನ್ ಮಾಡ್ಕೊಂಡಿದ್ದೀರಿ ಸರ್ ಇದಕ್ಕೆ?
ಸರ್ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀನಿ.
ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀರಿ.
ಹೌದು.
ಓ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇನೆ ಸ್ಪ್ರಿಂಕ್ಲರು ಇದ್ರದ್ದು ವ್ಯವಸ್ಥೆ.
ಹಾ ಹೌದು. ಹಾ ಹೌದು
ಎಷ್ಟು ದಿನಕ್ಕೆ ಒಂದ್ಸರಿ ನೀರು ಕೊಡ್ತೀರಾ ಸರ್ ತಾವು?
ಸರ್. ಈಗ ಭೂಮಿನಲ್ಲಿ ತೇವಾಂಶ ನೋಡ್ಕೊಂಡು ಕೊಡ್ತೀವಿ. ಇಷ್ಟ ದಿನ ಅಂತ ಏನಿಲ್ಲ, ದಿನ ಬಿಟ್ರು ಕೊಡ್ಬೋದು, ಇಲ್ಲ ಒಂದ್ ಎರಡ್ ದಿವ್ಸ ಒಂದ್ಸಾರಿ ಕೊಡ್ಬೋದು.
ತೇವಾಂಶ? ಹಾಂ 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 ಹಾಂ
ಆ ಮಳೆ ಕ್ಲೈಮೇಟ್ ಹೆಂಗಿರ್ತದೆ ಹಂಗೆ.
ಹಾಂ ಹಾಂ ಹಾಂ
ಈಗ ಮಧ್ಯಾಹ್ನ ಟೈಮಲ್ಲಿ ನೋಡಿದ್ರೆ ಭೂಮಿಗೆ ನೀರ್ ಬೇಕು ಇಲ್ಲ ಅಂತ ಹೇಳ್ತದೆ.
ಹಾಂ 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 ಗೊತ್ತಾಗಲ್ಲ.
ಬೆಳಗಿನ ಜಾವ ಬಂದ್ರೆ ಗೊತ್ತಾಗಲ್ಲ, ಇಬ್ನಿ ಟೈಮ್ ಅಲ್ವಾ, ಹಂಗಾಗಿ ಮಧ್ಯಾಹ್ನ ಟೈಮ್ ಬಿಸಿಲು ಟೈಮಲ್ಲಿ ನೋಡ್ಬೇಕು.
ಹಾಂ ಹಾಂ ಬಿಸಿಲು ಟೈಮಲ್ಲಿ ನೋಡಬೇಕು.
ಹಾ
ಈಗ ಇದನ್ನ ಎಲ್ಲ ಹೆಂಗ್ ಮೇಂಟೈನ್ ಮಾಡಿದ್ರಿ ಸರ್? ಈ ಮೇವುಗಳನ್ನೆಲ್ಲ ಯಾವ್ಯಾವ ತರ ಕೊಡ್ತಾ ಇದ್ರಿ?
ಸರ್. ಈಗ ಮೊದಲು ಬಿತ್ತನೆ ಬೀಜ ಹಾಕಿದ್ಮೇಲೆ ಮೊದಲು ಒಂದೂವರೆ ತಿಂಗಳಿಗೆ ನಾವು ಸೈಡ್ ಅಂತ ಕಟ್ತೀವಿ.
ಹ್ಮ್ ಹಾಂ ಹಾಂ ಹಾಂ
ಆವಾಗ ammonium sulphate super phosphate ಹಾಕ್ತಿವಿ.
side ಕಟ್ಟೋದು ಅಂದ್ರೆ ಮಣ್ಣೇರಿಸ್ಕೊಳ್ಳೋದು ಅಂತಾರಲ್ಲ ಅದಾ?
ಇಲ್ಲ ಸೈಡ್ ಸರ್, ಈಗ ಬಿತ್ತನೆ ಪೈರ್ ಹಾಕಿರ್ತೀವಲ್ಲ ಬೀಜನ, ಮೊದಲು ಒಂದೊಂದ್ ಮೊಳಕೆ ಬರುತ್ತೆ, ಅದಕ್ಕೆ ಫಸ್ಟ್ ಸ್ಟೇಜ್ ಅಲ್ಲಿ ಕೊಡ್ತೀವಿ.
ಹಾಂ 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 ಹಾಂ
ಅಮೋನಿಯಂ ಸಲ್ಫೇಟು ಬೂದಿ ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಎರಡನೇ ಸತಿಗೆ ಅಮೋನಿಯಂ ಸಲ್ಫೇಟು ಬೂದಿ ಪೊಟ್ಯಾಸ್ ಕೊಡ್ತೀವಿ.
ಹ್ಞೂ
ಪ್ರತಿ ಸತಿನೂ ಪೊಸಾಟ್ ಕೊಡ್ತಾ ಇರ್ತೀವಿ.
ಪೊಟ್ಯಾಶ್ ಕೊಡ್ತಾ ಇರ್ತೀರಿ.
ಹೌದು
ಆಮೇಲೆ ಔಷಧಿಗಳು, ಈಗ ಹುಳಿಗೆ ಹುಳಿನ ಔಷಧಿ, ಕೀಟ ಬಾಧೆಗಳೆಲ್ಲ ಇರ್ತಾವಲ್ಲ ಸರ್,
ಹಾ ಸರ್. ಹುಳಿಗೆ ಬೇರೆ ಕೊಡ್ತೀವಿ, ಕ್ಲೋರೋಪಾರಿಪಸ್ ಹಾಕತ್ತೀವಿ.
ಕ್ಲೋರೋಫೆರಿಫಾಸ್ ಹಾಕ್ತೀರಿ.
ಹಾ
ಆಮೇಲೆ ಫಂಗಸ್ ಬರಲಿ ಬರದೇ ಇರಲಿ, ನೀವು ಮಾಮೂಲಿ ಔಷಧಿ ಹೊಡೆಯೋದು ಹೊಡಿಲೇಬೇಕಲ್ವ ಸರ್?
ಹೌದು ಸರ್. ಹೌದು. ಇಲ್ಲ ಸರ್, ಈಗ ಮೊದ್ಲು ಮುಂಜಾಗ್ರತೆ ಹೊಡ್ಕತೀವಿ.
ಮುಂಜಾಗ್ರತವಾಗಿ ಹೊಡ್ಕೋತೀರಿ.
ಕಾರ್ಬಡೈಜಿಮ್ ಮ್ಯಾಂಕೋಜಿಬ್ ಕಾಂಬಿನೇಷನ್ ಒಂದ್ಸಾರಿ, ಬ್ಲೈಟೆಕ್ಸ್ ಒಂದ್ ಕತಿ ಕೊಟ್ಕೋತೀವಿ.
ಹಾಂ ಹಾಂ ಹಾಂ
ಏನಾದ್ರು ಜಾಸ್ತಿ ಎಲೆ ಚುಕ್ಕಿ ಏನಾದ್ರು ಬಂದ್ರೆ ನೇಟಿವ್ ಕೊಡ್ತೀವಿ.
ಹಾಂ ನೇಟಿವ್ ಕೊಡ್ತೀರಾ?
ಹೌದು.
ಒಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಫಂಗಿಸೈಡ್ಗಳನ್ನೆಲ್ಲ ಹೊಡ್ಕೋತೀರಿ.
ಹಾ ಇನ್ಸೆಕ್ಟಿಸೈಡು ಫಂಗಿಸೈಡು ಬ್ಯಾಕ್ಟೀರಿಯಾಸ್ನ ಇಲ್ಲ ಸರ್, ಬೇರೆ ಬೇರೆ.
ಜೊತೆಗೆ ಇನ್ಸೆಕ್ಟಿಸೈಡು ಫಂಗಿಸೈಡ್ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಕೊಟ್ಬಿಡ್ತೀರಾ? ಸಬ್ ಸಪ್ರೇಟಾಗಿ ಹೊಡಿತೀರಾ?
ಹೌದು, ಜೊತೆಲಿ ಯಾವ್ದು ಕೊಟ್ರೆ ಎಫೆಕ್ಟಿವ್ ಬರಲ್ಲ.
ಅಷ್ಟು ಎಫೆಕ್ಟಿವ್ ಎಫೆಕ್ಟಿವ್ನೆಸ್ ಬರಲ್ಲ, ಎಫಿಷಿಯನ್ಸಿ ಸಿಗೋದಿಲ್ಲ.
ಹೌದು ಹೌದು, ನೀವು ಸಿಂಗಲ್ಲೇ ಕೊಡ್ಬೇಕು.
ಅದಕ್ಕೋಸ್ಕರ ನೀವು ಆ ಥರ ಸಿಂಗ್ ಸಿಂಗಲ್ಲೇ ಕೊಡ್ತೀರಿ.
ಹೌದು ಸರ್.
ಅಂದರೆ ಎಷ್ಟೆಷ್ಟು ಡ್ಯೂರೇಷನಲ್ಲಿ, ಅಂದರೆ ಇಂಟರ್ವಲ್ ಅಂತ ಹೇಳಿದ್ರೆ ಗ್ಯಾಪಲ್ಲಿ ಎಷ್ಟು ಗ್ಯಾಪಲ್ಲಿ ಕೊಡ್ತೀರಿ ಸರ್ ತಾವು?
ಹಾ ಸರ್, ಈಗ ಒಂದ್ಸರಿ ನಾವು ಯಾವ್ದಾದ್ರು ಕೆಮಿಕಲ್ ಕೊಟ್ರೆ ಒಂದ್ ಹತ್ತು ದಿವ್ಸನಾರ ಬಿಡ್ಬೇಕು.
ಹ್ಞೂ ಹಾಂ ಹಾಂ ಹಾಂ
ಒಂದ್ ಹತ್ತು ದಿನ ಬಿಟ್ರೆ ಅದ್ರ ಬಗ್ಗೆ ಏನಾದ್ರು ನಮ್ ಕ್ಲಿಯರಿಟಿ ಗೊತ್ತಾಗುತ್ತೆ.
ಹಾಂ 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 ಹಾಂ
ಹಿಂದಿಂದನೇ ಕೊಡ್ಬಾರ್ದು, ಗಿಡನು ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ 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 ಡೋಸೇಜ್ ಜಾಸ್ತಿ ಆದಾಗ ಬೆಳವಣಿಗೆ ಕುಂಠಿತ ಆಗುತ್ತೆ, ಬೆಳವಣಿಗೆ ಮೇಲೆ ಎಫೆಕ್ಟ್ ಆಗುತ್ತೆ.
ಡೋಸೇಜ್ ಜಾಸ್ತಿ ಆದ್ರೆ ತೊಂದ್ರೆ ಅಲ್ವಾ ಸರ್? ಹೌದು ಹೌದು
ಜೊತೆಗೆ ಇದು ಗೊಬ್ಬರ ಇದೆಯಲ್ಲ ಸರ್, ಇದು ಕೆಮಿಕಲ್ ಗೊಬ್ಬರ, ಅದನ್ನ ಎಷ್ಟೆಷ್ಟು ತಿಂಗಳಿಗೆ ಒಂದೊಂದು ಸರಿ ಅಥವಾ?
ಹೌದು ಸರ್, ಈಗ ನಾವು ಒಂದ್ ನಾಲ್ಕು ಸರಿ ಮಣ್ಣು ಹಾಕ್ತಿವಿ.
ಹ್ಞೂ ಹ್ಞೂ
ಈಗ ಒಂದೂವರೆ ತಿಂಗ್ಳಿಗೆ ಒಂದ್ಸತಿ, ಒಂದು ಮುಕ್ಕಾಲ್ಗೆ ಒಂದ್ಸತಿ.
ಹಾಂ, ಮಣ್ಣು ಹಾಕೋದು ಅಂದರೆ ಗಿಡ ಗಿಡದ ಮೇಲಕ್ಕೆ ಡೆವಲಪ್ ಆದಂಗೆಲ್ಲ ಮಣ್ಣು ಏರಿಸ್ಕೋತೀರಿ.
ಹಾ, ಗಿಡ ಮೇಲೆ ಡೆವಲಪ್ ಆದಂಗೆಲ್ಲ ಬರ್ತಾ ಇರ್ತದಲ್ವಾ, ಆ ಮಣ್ಣು ಏರ್ಸುವಾಗೆಲ್ಲ ಬೇವಿನ ಹಿಂಡಿ ಜೊತೆಗೆ ಅದ ಫರ್ಟಿಲೈಸರ್ ಹಾಕತಾ ಹೋಯ್ತೀವಿ.
ಹಾಂ, ಫರ್ಟಿಲೈಸರ್ ಹಾಕಿ.
ಮೆಗ್ನೀಸಿಯಮು, ಸಿ ಎನ್, ಬೋರಾನು, ಜಿಂಕು ಇವೆಲ್ಲ ಗ್ರಾನ್ಯುವಲ್ ಕೊಡ್ಬೇಕು.
ಹಾಂ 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 ಹ್ಞೂ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ
ಹಾ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕು, ಸ್ಪ್ರೇನು ಕೊಡ್ತೀವಿ.
ಸ್ಪ್ರೇನು ಕೊಡ್ತೀರಿ.
ಹೌದು.
ಅವನ್ನೆಲ್ಲ ಹೊಡ್ಕೊಂಡು ಕಂಟಿನ್ಯೂಸ್ ಆಗಿ ಇದು ಮಾಡ್ತೀರಿ.
ಹಾ, ಗಿಡ ಸರ್.
ಮಿನಿಮಮ್ ಹದಿನೈದು ದಿವ್ಸಕ್ಕೆ ಒಂದೊಂದು ಸರಿ ಸ್ಪ್ರೇ ಕೊಡ್ತಾ ಇರ್ತೀರಾ?
ಹೌದು, ಹದಿನೈದು ದಿವಸ ಒಂದ್ಸತಿ.
ಹಾಂ
ಈಗ ಗಿಡ ಸರ್ ಏನ್ ಬೇಕು ಏನ್ ಬೇಡ ಅಂತ ಹೇಳುತ್ತೆ, ಅದನ್ನ ನಾವು ಅಬ್ಸರ್ವ್ ಮಾಡ್ಬೇಕು.
ಹ್ಞೂ ಹ್ಞೂ ಮಾಡಬೇಕು. ಆ ಗರಿಗಳೆಲ್ಲ ನಿಮಗೆಲ್ಲ ಅರ್ಥವಾಗ್ಬಿಡುತ್ತೆ.
ಹಾ ಹಾ ಗೊತ್ತಾಗುತ್ತೆ, ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು.
ಒಳ್ಳೆ ಅನುಭವಸ್ಥರು ರೈತರಾದ್ರೆ ಆ ಗರಿಗಳೆಲ್ಲ ಇಂತಿಂತ ಶಾರ್ಟೇಜ್ ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಹಾ ಹೌದು ಸರ್, ಹೌದು. ಹಾ, ಈಗ ಏನ್ ಕೊರತೆ ಅಂತ ಹೇಳ್ತದ ಅದೇ.
ಏನ್ ಕೊರತೆ ಇದೆ, ಏನ್ ಜಾಸ್ತಿ ಆಯ್ತು, ಇದಕ್ಕೆ ಯಾವ್ದನ್ನ ಹೊಡಿಬೇಕು ಅನ್ನೋದು ನಿಮ್ಗೆ ಅರ್ಥವಾಗ್ಬಿಡುತ್ತೆ.
ಹಾ ಹೌದು, ಗೊತ್ತಾಯ್ತದೆ ಸರ್, ಅದ್ರ ಬಗ್ಗೆ ತಿಳ್ಕೋಬೇಕು
ಈ ಸರಿ ಸ್ವಲ್ಪ ಮಳೆ ಕಡಿಮೆ ಇತ್ತಲ್ಲ, ನಿಮ್ಗೆ ನೀರು ಗೀರು ತೊಂದರೆ ಆಯ್ತು?
ಸರ್. ನೀರಿಗೆ ತೊಂದರೆ ಆಯ್ತು, ಇಲ್ದಾರೆ ಇನ್ನ ಚೆನ್ನಾಗ್ ಬರೋದು ಕ್ರಾಪ್ ಇದ್ದು ಸರ್.
ಹಾ ಹಾ
ಈಗ ನಾವು ನಾಟಿ ಮಾಡಿದಾಗ ಮಳೆ ಬಿದ್ದದ್ಕೆ ಹತ್ತನೇ ತಿಂಗಳ ಗಂಟ ಮಳೆನೇ ಇಲ್ಲ.
ಹ್ಮ್ ಮಳೆನೇ ಇಲ್ಲ.
ಹಾ, ಹಂಗಾಗಿ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾ ಹಾ
ಏನ್ ಚೆನ್ನಾಗದ, ಏನ್ ತೊಂದ್ರೆ ಇಲ್ಲ, ಯಾವ್ದೇ ಡಿಫಿಷಿಯನ್ಸಿ ಇಲ್ಲ, ಚೆನ್ನಾಗ ಇದೆ ಸರ್.
ತೊಂದರೆ ಇಲ್ಲ. ಹಾ ಹಾ ಇಲ್ಲ ಇಲ್ಲ ಅಲ್ಲ, ಸ್ವಲ್ಪ ನೀರು ಇನ್ನೂ ಸ್ವಲ್ಪ ಜಾಸ್ತಿ ಇದ್ರೆ ಇನ್ನೂ ಇಳುವರಿ ಜಾಸ್ತಿ ಬರೋದು.
ಹ್ಮ್, ಇಳುವರಿ ಇನ್ನ ಚೆನ್ನಾಗ್ ಬರೋದು. ಹೌದು,
ಬಟ್ ಬೇರೆ ಕಾಯಿಲೆ ವಗೈರೆ ಮತ್ತೊಂದು ಯಾವುದು ಇಲ್ಲ.
ಏನಿಲ್ಲ ಸರ್, ಏನಿಲ್ಲ.
ಆ,
ಈಗ ನೀವು ಪ್ಲಾಟ್ ವಿಡಿಯೋ ಮಾಡಿದ್ರೆ ಗೊತ್ತಾಗುತ್ತಲ್ಲ.
ಇಲ್ಲ ಇಲ್ಲ ನೋಡಿದ್ನಲ್ಲ, ಯಾವುದು ಕಾಯಿಲೆ ವಗೈರೆ ಇಲ್ಲ.
ಹಾ ಹಾ, ಚೆನ್ನಾಗಿದೆ.
ಸ್ವಲ್ಪ ಬೇಸಿಗೆಯಲ್ಲಿ ಸ್ವಲ್ಪ ಇದಾಯ್ತು, ನೀರಿಗೆ ಇಟ್ಟಾಯ್ತು, ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಬಂದೆ.
ಹಾ, ಈಗ ನಮ್ದೊಂದೇ ಇಲ್ಲ ಸರ್, ಎಲ್ಲಾ ಕಡೆನೂ ಹಂಗಾಗದೆ, ಇಡೀ ಸ್ಟೇಟ್ ಅಲ್ಲೆಲ್ಲ ತೊಂದ್ರೆ ಆಗತ್ತೆ.
ಎಲ್ಲ ಕಡೆನೂ ನೀರು ಗೇಟಾಗಿದೆ, ಇಡೀ ಸ್ಟೇಟಲ್ಲೆಲ್ಲ ತೊಂದರೆ ಆಗಿದೆ.
ಹೌದು.
ಇಲ್ಲ, ನೀರಿನ ತೊಂದರೆ ಆದ್ರೆ ಇಳುವರಿ ಕಮ್ಮಿ ಆಗುತ್ತೆ ಅಷ್ಟೇ, ಕಾಯಿಲೆ ಕಸಾಲ ಏನು ಬರಲ್ಲ.
ಹಾ, ಈಗ ನಮ್ಗೇನ್ ತೊಂದ್ರೆ ಆಗ್ಲಿಲ್ಲ.
ನೀರು ಜಾಸ್ತಿ ಆದ್ರೆ ಮಾತ್ರ ಈ ಶುಂಠಿನಲ್ಲಿ ಕಾಯಿಲೆ ಕಾಣಿಸ್ಕೊಳ್ಳೋದು.
ಹಾ, ಸ್ಟಾರ್ಟಿಂಗ್ ಸ್ಟೇಜ್ ಸ್ವಲ್ಪ ತೊಂದ್ರೆ ಆಯ್ತು ಅಷ್ಟೇ.
ಹಾ ಹಾ ಇಲ್ಲ, ಚೆನ್ನಾಗಿ ಬಂದಿದೆ, ಬೆಳವಣಿಗೆ ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಹ್ಮ್, ಹೌದು ಸರ್, ಹೌದು. ಹ್ಮ್
ಕೊನೆಯದಾಗಿ ಶುಂಠಿ ಬೆಳೆಯೋರ್ಗೆ ಏನ್ ಹೇಳ್ತೀರಿ ಸರ್ ರೈತರಿಗೆ?
ಸರ್, ಇದು ವಾಣಿಜ್ಯ ಕ್ರಾಪು, ಹಂಗಾಗಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗುತ್ತೆ, ರೇಟ್ ಸಿಕ್ಕಿದ್ರೆ ಒಳ್ಳೆ ಲಾಭನೂ ಇದೆ.
ಹಾ ಹಾ ಸರ್, ಈಗ ಒಂದು ಎಕರೆ ಶುಂಠಿ ಬೆಳಿಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಸರ್?
ಹೌದು ಸರ್, ಈಗ ಭೂಮಿ ಉಳುಮೆ ಮಾಡೋದ್ರಿಂದ ಫರ್ಟಿಲೈಸರು, ಪೈಪ್ ಲೈನು ಎಲ್ಲ ಸೇರಿ ಈಗ ನಾವು ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾಟಿ ಮಾಡಿರೋರ್ಗ, ಇಪ್ಪತ್ನಾಲ್ಕರಲ್ಲಿ ಮಾಡಿರೋರ್ಗ ಐದ್ ಲಕ್ಷ ಆಗುತ್ತೆ ಸರ್ ಎಕರೆ ಖರ್ಚೆ.
ಹಾ ಹಾ ಹ್ಮ್ ಹ್ಮ್ ಹಾಂ ಹಾಂ ಮೊದಲನೇ ಸರಿ ಹಾಕಿದಾಗ
ಹಾ, ಈಗ ಈ ಸಾರಿ ನಾಟಿ ಮಾಡೋರ್ಗೆ ಒಂದ್ ಮೂರ್ ಲಕ್ಷ ಸಾಕು.
ಅದು ಕಮ್ಮಿ, ಯಾತಕ್ಕೆ ಕಮ್ಮಿ?
ಯಾಕೆ ಅಂದ್ರೆ ಬಿತ್ತನೆ ಬೀಜ ರೇಟ್ ಕಡಿಮೆ ಅದಲ್ವಾ, ಆ, ಅದರಿಂದ ಅದರಿಂದ ಐದ್ ಲಕ್ಷ ಆಗದ.
ಕಡಿಮೆ ಇದೆ. ಓ, ಲಾಸ್ಟ್ ಟೈಮ್ ಜಾಸ್ತಿ ಇತ್ತು. ಹಾಂ,
ಈ ಸಾರಿ ಮಾಡೋರ್ಗೆ ಮೂರ್ ಲಕ್ಷ ಸಾಕು ಸರ್.
ಮೂರು ಲಕ್ಷ ಸಾಕು.
ಈಗ ನಾನು ಅವರೆಷ್ಟವರೆಗೆ ಹೇಳ್ತಾ ಇರೋದು. ಈಗ ಬಿತ್ತನೆ ಬೀಜ ಹಾಕೋದ್ರಿಂದ ಉಳುಮೆಯಿಂದ ಎಲ್ಲ ಸೇರಿ ಫುಲ್ ಕಟಿಂಗ್ ವರ್ಗೆ.
ಹಾಂ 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 ಹಾಂ. ಹಾಂ ಹಾಂ ಹಾಂ. ಈಗ ಕೆಲವರು ಆಯ ಆಯುಸ ನೀರಲ್ಲೂ ಬೆಳೀತಾರೆ, ಕೆಲವರು ಕೆಲವರು ಡ್ರಿಪ್ಪಲ್ಲಿ ಬೆಳೀತಾರೆ.
ಹಾ ಹೌದು.
ಈಗ ನೀವು ಸ್ಪ್ರಿಂಕ್ಲರಲ್ಲಿ ಬೆಳೆದಿದ್ದೀರಿ, ಯಾವುದು ಉತ್ತಮ ಸರ್ ಇದಕ್ಕೆ?
ಹಾ ಈಗ ಸರ್ ಅವ್ರವ್ರ ವಿವೇಚನೆಗೆ ಬಿಟ್ಟಿರೋದದು.
ಹಾಂ
ಈಗ ನಮ್ಗೆ ಇದು ಕಾನ್ಫಿಡೆನ್ಸ್ ಆಗ ಆಯ್ತು, ನನಗೆ ಕ್ಲಿಯರಿಟಿ ಅದ.
ಹಾಂ ಹಾಂ. ಒಟ್ಟಿನಲ್ಲಿ ಎಲ್ಲದಕ್ಕಿಂತ ಉತ್ತಮ ಅಂದರೆ ಸ್ಪ್ರಿಂಕ್ಲರ್.
ಹ್ಮ್
ಸ್ಪ್ರಿಂಕ್ಲರಲ್ಲಿ ನಿಮಗೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀರು.
ಹಾ ನಾನು ಏನ್ ಬೇಕು ಎಷ್ಟು ಕೊಟ್ಕೋಬಹುದು, ಈಗ ಅವರೇಜ್ ಅಲ್ಲಿ ಗೊತ್ತಾಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಬಟರ್ಫ್ಲೈ ಜೆಟ್ ಆಗಿರೋದ್ರಿಂದ ಒಂದ್ ಮುಕ್ಕಾಲ್ ಗಂಟೆ ಕೊಟ್ರೆ ಸಾಕು ಸರ್ ನೀರ್ನ.
ಮುಕ್ ಹಾಂ ಮುಕ್ಕಾಲು ಗಂಟೆ ಕೊಟ್ಟರು ಸಾಕು.
ಹ್ಮ್
ಹ್ಞೂ ಹ್ಞೂ. ಡ್ರಿಪ್ ಆದರೂ ಸ್ವಲ್ಪ ಬೆಟ್ರು ಇದಕ್ಕೆ, ಈ ಡ್ರಿಪ್ಗಿಂತ ಇದು ಬೆಟ್ರು.
ಹ್ಮ್ ಡ್ರಿಪ್ ಕೆಲವು ಸೈಂಟಿಸ್ಟು ಡ್ರಿಪ್ಪೇ ಸರಿ ಅಂತ ಹೇಳ್ತಾರೆ ಸರ್.
ಬಟ್ ಆಯ್ಸ ನೀರಾದರೆ ಇನ್ನೂ ಹಿಂಸೆ ಸ್ವಲ್ಪ. ಹಾಂ.
ಆ ಡ್ರಿಪ್ ಹಾಕಿದ್ರೆ ಈಗ ನಾವು ಮಣ್ಣು ಹಾಕ್ಬೇಕು, ಅದು ಇದು ಮಾಡುವಾಗೆಲ್ಲ ಮೇಲೆ ಎತ್ತಾ ಇರ್ಬೇಕಲ್ಲ, ಅದನ್ನ ತೊಂದ್ರೆ ಆಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹೌದೌದು.
ಇದಾದ್ರೆ ನಾವೇನ್ ಫಿಟ್ ಮಾಡಿದ್ರೆ ಇನ್ನು ಕೀಳುವರೆಗೆ ಏನ್ ತೊಂದ್ರೆ ಇಲ್ವಲ್ಲ.
ಈ ಸ್ಪ್ರಿಂಕ್ಲರ್ ಆದರೆ ಮೇಲ್ಗಡೆಯಿಂದ ಮಳೆ ಥರ ಚೆಲ್ಲುತ್ತಲ್ಲ, ಅದರಿಂದ.
ಹಾ ಹಾ ಶುಂಠಿಗೆ ಈಗ ಸ್ಪ್ರಿಂಕ್ಲರೇ ಬೆಟ್ರು ಅಂತ ಹೇಳ್ತಾರೆ ಸರ್ ಕೆಲವರು. ಈಗ ನಮಗೂ ಕಾನ್ಫಿಡೆನ್ಸ್ ಆಗಿದೆಯಲ್ಲ.
ಹೌದಾ? ಹಾಂ ಹಾಂ. ನೀವು ಇದರಲ್ಲೇ ಮೇಂಟೈನ್ ಮಾಡಿ ಬೆಳೆದಿದ್ದೀರಲ್ಲ, ಎರಡು ಮೂರು ಬೆಳೆ, ಆರನೇ ಬೆಳೆ ಇದು ನೀವು ಬೆಳೆ ಬೆಳೀತಾ ಇರೋದು.
ಹಾ ಆರನೇ ಸಾರಿ ಸರ್ ಇದು.
ಅದರಿಂದ ಆರು ಬೆಳೆನೂ ನೀವು ಸ್ಪ್ರಿಂಕ್ಲರ್ಲಲ್ಲೇ ಬೆಳೆದ್ರ ಸರ್?
ಹೌದು ಸರ್, ಆರು ಸಾರಿನೂ ಸ್ಪ್ರಿಂಕ್ಲರ್.
ಒಟ್ನಲ್ಲಿ ನಿಮ್ಮ ಬೋರಲ್ಲಿ ನೀರು ಸಾಕಾಗುತ್ತೆ ಅಷ್ಟಕ್ಕೆಲ್ಲ?
ಹಾ ಚೆನ್ನಾಗದೆ ಸರ್. ನಾನೀಗ ಭೂಮಿ ಆಯ್ಕೆ ಮಾಡುವಾಗ ಬೋರ್ ನೀರ್ ಇದ್ದೇನೆ ಏನ್ ಮಾಡೋಕ್ಕಾಗುತ್ತೆ, ನೀರ್ ನೋಡ್ಕೊಂಡೆ ಮಾಡ್ಕೋಬೇಕು.
ಹ್ಞೂ.
ಲೀಸ್ ಲ್ಯಾಂಡ್ಗಳಲ್ವಾ.
ಹೌದು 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 ಹೌದು.
ಹ್ಮ್
ಹೋದ್ ಸರಿ ಎಷ್ಟು ಸಾವಿರ ಸುಂಡ್ ಚೀಲ ಆಗಿ- ಆಗಿತ್ತು ಸರ್ ಹೇಳಿದ್ ನೀವು?
ಸರ್ ಒಂದ್ ಸಾವಿರ ಮೂಟೆ ಆಗಿತ್ತು. ನಾವು ಬಿತ್ತನೆಗೂ ಇಟ್ಕೊಂಡಿದ್ದೋ ನಾವು ಒಂದ್ ನೂರೈವತ್ತು ಬ್ಯಾಗು.
ಹ್ಞೂ ಹ್ಞೂ.
ಹಂಗಾಗಿ ಏನ್ ಒಳ್ಳೆ
ಈ ಸಲ ಈ ಸರಿ ನೀವು ಆರು ಎಕರೆಗೆ ಹಾಕಿರೋದ್ರಿಂದ ಡಬಲ್ ಆಗುತ್ತೆ ಇಳುವರಿ.
ಆಗುತ್ತೆ ಸರ್, ರೇಟ್ ಇಲ್ಲ ಅಷ್ಟೇ.
ರೇಟ್ ಸ್ವಲ್ಪ ಕಡಿಮೆ ಇದೆ.
ಹಂಗಾಗಿ ಈಗ ಬಿತ್ತನೆ ಬೀಜಕ್ಕೆ ಎಲ್ಲ ಬುಕ್ ಮಾಡಿದೀನಿ.
ಬುಕ್ ಮಾಡಿದರೆ ಏನೋ ಒಂದು ಎಪ್ಪತ್ತು ಪರ್ಸೆಂಟು ಆಗಿದೆಯಾ?
ಹೌದು ಆಗಿದೆ, ಇನ್ ಮೂವತ್ ಪರ್ಸೆಂಟ್ ಅದೇ ಸರ್.
ಮೂವತ್ತು ಪರ್ಸೆಂಟ್ ಇದೆ.
ಈಗ ಯಾರಿಗೆ ಅವಕಾಶ ಅದೇ ಅವ್ರಿಗೆ ಚಾನ್ಸು, ಮೊದಲು ಬಂದವ್ರಿಗೆ.
ಮೊದಲು ಬಂದವ್ರಿಗೆ ಆದ್ಯತೆ ಕೊಡ್ತೀರಿ.
ಹೌದು.
ಒಟ್ಟಿನಲ್ಲಿ ಚೆನ್ನಾಗಿದೆ.
ಹಾ ಹೌದು ಸರ್.
ರಿಯಲ್ ಡಿ ಜನರು ತಳಿ ಆ, ಇದು ಬರ್ತಾರೆ ಬಿಡಿ.
ಹ್ಮ್ ಹ್ಮ್
ಇದನ್ನ ಪ್ಲಾಟ್ಗಳನ್ನ ಸುಮಾರು ಜನ ನೋಡ್ಕೊಂಡು ಹೋಗಿದಾರಲ್ಲ.
ಹೌದು ಸರ್, ಹೋಗವ್ರೆ.
ಹಾಂ ಸರಿ ಸರಿ ಸರ್. ಆಮೇಲೆ ಹೋದ್ ಸರಿ ನಿಮಗೆ ಆ ರೇಟಲ್ಲಿ ಒಂದು ಸಾವಿರ ಚೀಲ ಬಂತು ಅಂದ್ರಲ್ಲ, ಎಷ್ಟು ಅಮೌಂಟು ನಿಮಗೆ ಕೈ ಸೇರ್ತು ಸರ್?
ಹ್ಮ್ ಹೌದು ಸರ್. ಸರ್ ಈಗ ಅದ್ರಲ್ಲಿ ನಾನೇ ಒಂದ್ ನೂರೈವತ್ತು ಬ್ಯಾಗ್ ಇಟ್ಕೊಂಡಿದ್ದೆ.
ಹ್ಞೂ ಓಲಿ ಅದನ್ನು ಲೆಕ್ಕ ಹಾಕಿ ಹೇಳಿ.
ಹಾ ಅದು ಸೇರಿದ್ರೆ ಒಂದ್ ಐವತ್ತು ಅರವತ್ತು ಲಕ್ಷ ಆಗುತ್ತೆ.
ಅದನ್ನು ಅರವತ್ತು ಲಕ್ಷ ತನಕ ಆಯಿತು.
ಹ್ಮ್
ಅದೇ ರೇಟ್ ಇದ್ರೆ ನಿಮಗೆ ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗಬೇಕಾಗಿತ್ತು.
ಹೌದು ಸರ್, ಹೌದು.
ರೇಟು ಸ್ವಲ್ಪ ಕಡಿಮೆ ಆಯ್ತು ಈಗ.
ಹಾ ಅದರಿಂದ ತೊಂದರೆ ಆಯ್ತು ಸರ್.
ಹಾಂ ಹಾಂ ಹಾಂ.
ನೋಡುವ ಸರ್, ಪ್ರಯತ್ನ ಮಾಡೋದು ಮಾಡುವ.
ಬಿಡಿ. ಅದಲ್ಲ, ತೊಂದರೆ ಆದರೂ ನಿಮಗೆ ಸ್ವಲ್ಪ ಚೆನ್ನಾಗಿರೋದ್ರಿಂದ ಶುಂಠಿ ನಿಮಗೆ ಬಿತ್ತನೆಗೆ ಹೋಗುತ್ತೆ, ಸ್ವಲ್ಪ ಮೇಂಟೈನ್ ಆಗುತ್ತೆ ಆಗುತ್ತೆ.
ಹಾ ಹೌದು ಸರ್, ಚೆನ್ನಾಗದೆ.
ಯಾಕೆಂದರೆ ಈ ಸರಿ ಎಲ್ಲ ಕಡೆ ಶುಂಠಿ ಅಷ್ಟು ಚೆನ್ನಾಗಿಲ್ಲ.
ಹಾ ಡ್ಯಾಮೇಜ್ ಆಗಿದೆ ಎಲ್ಲ ಕಡೆ.
ನಾನು ನೋಡ್ದಂಗೆ ಶುಂಠಿ ಈ ಥರ ಚೆನ್ನಾಗಿರೋದು ಭಾಳ ಅಪರೂಪ.
ಹಾ ಹೌದು ಸರ್,
ನಿಮ್ಮ ಪ್ಲಾಟಲ್ಲೇ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥದ್ದು.
ಹೌದು.
ಆಯಿತು ಸರ್.
ಹ್ಮ್.
ಸರಿ ಸರ್,
ಆಯ್ತು, thank you sir.
ನಿಮ್ಮ ಫೋನ್ ನಂಬರು ಇದ್ರಲ್ಲಿ ಹಾಕಿರ್ತೀನಿ. ನಿಮ್ಮ ಫೋನ್ ನಂಬರ್ ಹೇಳಿ, ಬೇಕಿದ್ರೆ ರೈತರು ಯಾರಾದರೂ ಕಾಂಟ್ಯಾಕ್ಟ್ ಮಾಡೋರು ಅಂತ ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹಾ ಸರ್, ಹಾ nine seven four three nine seven four three six two five four six eight sir.
ಹಾಂ ಹಾಂ ಇನ್ನೊಂದು ಸರಿ ಹೇಳ್ಬಿಡಿ sir.
Nine seven four three six two five four six eight.
ಹಾಂ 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 ಸರಿ ಸರ್, ಇಲ್ಲಿ ಹಾಕಿರ್ತೀವಿ.
ಹಾಂ ಹಾಂ ಇನ್ನೊಂದು ನಂಬರ್ ಇದೆ ತಗೊಳ್ಳಿ, nine six double one six three nine two four eight.
ಯಾರಾದರೂ ಆಸಕ್ತಿ ಇರ್ತಕ್ಕಂಥ ರೈತರು. ಹಾಂ ಹೇಳಿ. ಹ್ಞೂ ಇನ್ನೊಂದು ಸರಿ ಹೇಳ್ಬಿಡಿ.
Nine six double one six three nine two four eight.
ಓ ರೈಟ್, ಸರಿ ಸರ್.
ಹ್ಮ್ ಎರಡು ಹಾಕಿ ಸರ್, ಯಾವ್ದಾದ್ರು ತಗೊಳ್ಳಿ.
ಹಾಂ ಸರಿ ಸರಿ.